ಶುಭೋದಯ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಕೈಯಲ್ಲಿರೋದು ಹತ್ತು ದಿನಗಳ ಒಂದು ವಿಶಿಷ್ಟವಾದ ಧ್ಯಾನ ಶಿಬಿರದ ಸಂಪೂರ್ಣ ವಿವರ.
ಹೌದು.
ಇದರ ರಚನೆ, ತತ್ವಗಳು ಮತ್ತೆ ಇದರಲ್ಲಿ ಭಾಗವಹಿಸೋರು ಏನನ್ನು ನಿರೀಕ್ಷಿಸಬಹುದು ಅನ್ನೋದನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಮೀ
ಕೇವಲ ಹತ್ತು ದಿನಗಳ ಮೌನ ಮತ್ತು ಕಠಿಣ ನಿಯಮಗಳು ಒಬ್ಬ ವ್ಯಕ್ತಿಯಲ್ಲಿ ಅಷ್ಟು ಆಳವಾದ ಬದಲಾವಣೆಗಳನ್ನು ಹೇಗೆ ತರಲು ಸಾಧ್ಯ? ಇದರ ಹಿಂದಿನ ರಹಸ್ಯವಾದ್ರೂ ಏನು?
ಹೌದು, ಇದು ಕೇವಲ ಒಂದು ಟೈಮ್ ಟೇಬಲ್ ಅಲ್ಲ. ಇದೊಂದು ಹೇಗೆ ಅಂದ್ರೆ ಮುಕ್ತಿಗಾಗಿನೇ ಡಿಸೈನ್ ಮಾಡಿರೋ ಒಂದು ಪರಿಪೂರ್ಣ ವ್ಯವಸ್ಥೆ.
ಓ.
ಕಠಿಣವಾದ ನೈತಿಕ ನೀತಿಗಳು ಮತ್ತೆ ಹಂತ ಹಂತವಾಗಿ ಮನಸ್ಸನ್ನ ಆಳಕ್ಕೆ ಕೊಂಡೊಯ್ಯುವ ಧ್ಯಾನ ತಂತ್ರಗಳು, ಇವೆರಡನ್ನೂ ಇದು ಒಟ್ಟಿಗೆ ಜೋಡಿಸುತ್ತೆ.
ಸರಿ.
ಈ ಇಡೀ ಶಿಬಿರದ ನೀಲನಕ್ಷೆ ಅದು ಅಡಗಿರೋದೇ ಬುದ್ಧನ ಮೂಲ ಬೋಧನೆಗಳಲ್ಲಿ. ಅದರಲ್ಲೂ ಮುಖ್ಯವಾಗಿ ಪಾಲಿ ಭಾಷೆಯಲ್ಲಿ ಮಜ್ಜಿಮ ನಿಕಾಯ ಸಿಕ್ಸ್ ಅಥವಾ ಎಂ ಎನ್ ಸಿಕ್ಸ್ ಅಂತ ಕರೆಯೋ ಸೂತ್ರದಲ್ಲಿ.
ಸರಿ, ಹಾಗಾದ್ರೆ ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಈ ಸಂಪೂರ್ಣ ಶಿಬಿರವೇ ಎಂಎನ್ ಸಿಕ್ಸ್ ಅಥವಾ ಆಕಂಕ್ಷೆಯ ಸುತ್ತ ಅನ್ನೋ ಒಂದೇ ಒಂದು ಸೂತ್ರದ ಮೇಲೆ ನಿಂತಿದೆ ಅಂದ್ರೆ ಆ ಸೂತ್ರದಲ್ಲಿ ಅಂಥದ್ದೇನಿದೆ?
ಆಕ್ಚುಲಿ ಆಕಾಂಕ್ಷೆ ಯಸುತ ಅಂದ್ರೆ ಒಬ್ಬರ ಆಶಯದಂತೆ ಅಂತ ಅರ್ಥ.
ಆಶಯದಂತೆ.
ಹೌದು. ಇದರ ಪ್ರಮುಖ ಸಂದೇಶ ತುಂಬಾ ಸರಳ ಮತ್ತೆ ನೇರ. ನಿಮ್ಮ ಗುರಿ ಯಾವುದೇ ಇರ್ಲಿ, ಅದು ಲೌಕಿಕ ಯಶಸ್ಸಾಗಿರ್ಲಿ ಅಥವಾ ಅಂತಿಮವಾಗಿ ಮುಕ್ತಿಯೇ ಆಗಿರ್ಲಿ, ಅದನ್ನು ಸಾಧಿಸೋ ದಾರಿ ಒಂದೇ.
ಹ್ಮ್.
ಆ ದಾರಿಯ ಅಡಿಪಾಯವೇ ದೋಷರಹಿತ ನೈತಿಕ ನಡವಳಿಕೆ, ಅಂದ್ರೆ ಶೀಲ. ಶೀಲ ಗಟ್ಟಿ ಇಲ್ಲದೆ ನೀವು ಕಟ್ಟುವ ಯಾವುದೇ ಆಧ್ಯಾತ್ಮಿಕ ಸೌಧ ಕುಸಿದು ಬೀಳುತ್ತೆ ಅಂತ ಈ ಸೂತ್ರ ಸ್ಪಷ್ಟವಾಗಿ ಹೇಳುತ್ತೆ. ಈ ಶಿಬಿರದಲ್ಲಿ ಇದನ್ನೇ ಅಕ್ಷರಶಃ ಪಾಲಿಸಲಾಗುತ್ತೆ.
ದೋಷರಹಿತ ನೈತಿಕ ನಡವಳಿಕೆ ಅಥವಾ ಶೀಲ ಅಂದ್ರೆ ಏನು? ಯಾವ ರೀತಿಯ ನಿಯಮಗಳಿವು?
ಇದಕ್ಕಾಗಿ ನಾಲ್ಕು ಚೌಕಾಸಿ ಇಲ್ಲದ ಅಡಿಪಾಯಗಳನ್ನು ಹಾಕಲಾಗಿದೆ. ಇವುಗಳ ಜೊತೆ ರಾಜಿ ಮಾಡಿಕೊಳ್ಳೋ ಹಾಗೆ ಇಲ್ಲ.
ಓಕೆ.
ಮೊದಲನೆಯದು ಶೀಲದಲ್ಲಿ ಪರಿಪೂರ್ಣತೆ, ಅಂದ್ರೆ ಕೊಲೆ, ಕಳ್ಳತನ, ಸುಳ್ಳು ಹೇಳದಿರೋದು, ಈ ತರದ ಪಂಚಶೀಲ ಅಥವಾ ಅಷ್ಟಶೀಲ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸೋದು.
ಹ್ಮ್.
ಎರಡನೇದು ಇಂದ್ರಿಯ ಸಂಯಮ, ಅಂದ್ರೆ ಕಡಿಮೆ ತಿನ್ನೋದು, ಕಡಿಮೆ ನಿದ್ರೆ ಮಾಡೋದು, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಕಡಿಮೆ ಮಾತಾಡೋದು. ಇದರ ಮೂಲಕ ನಮ್ಮ ದೇಹ, ಮಾತು ಮತ್ತೆ ಮನಸ್ಸಿನ ಮೇಲೆ ಸದಾ ಒಂದು ಕಣ್ಣಿಟ್ಕೊಂಡಿರ್ಬೇಕು.
ಕಡಿಮೆ ತಿನ್ನುವುದು, ಕಡಿಮೆ ನಿದ್ರಿಸುವುದು, ಇದು ಕೇಳಲಿಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ಮೂರನೇ ನಿಯಮ ಯಾವುದು?
ಮೂರನೇದು ಅತ್ಯಂತ ಸೂಕ್ಷ್ಮವಾದುದು, ಸಣ್ಣ ತಪ್ಪುಗಳಲ್ಲೂ ಭಯವನ್ನು ಕಾಣುವುದು.
ಒಂದು ನಿಮಿಷ, ಭಯವನ್ನು ಕಾಣುವುದು, ಇದು ಕೇಳಲು ಸ್ವಲ್ಪ ನೆಗೆಟಿವ್ ಆಗಿ ಅನಿಸ್ತಿದೆಯಲ್ಲ?
ಇದರ ಹಿಂದಿನ ಉದ್ದೇಶವೇನು? ಭಯಪಡಿಸೋದಕ್ಕ?
ಒಳ್ಳೆ ಪ್ರಶ್ನೆ. ಮೊದಲ ನೋಟಕ್ಕೆ ಹಾಗೆ ಅನ್ಸಬಹುದು. ಆದ್ರೆ ಹೀಗೆ ಯೋಚಿಸಿ, ಒಬ್ಬ ಸರ್ಜನ್ ಒಂದು ಸಣ್ಣ ತಪ್ಪು ಮಾಡಿದ್ರೂ ರೋಗಿಯ ಜೀವಕ್ಕೆ ಅಪಾಯ.
ಹೌದು, ನಿಜ.
ಹಾಗೆಯೇ ಮನಸ್ಸಿನ ಆಳವಾದ ಶಸ್ತ್ರಚಿಕಿತ್ಸೆ ಮಾಡುವಾಗ ಒಂದು ಸಣ್ಣ ನೈತಿಕ ಸ್ಖಲನ ಕೂಡ ನಮ್ಮ ಗಮನವನ್ನ ಸಂಪೂರ್ಣವಾಗಿ ಹಾಳು ಮಾಡಬಹುದು. ಇದು ಭಯ ಹುಟ್ಟಿಸೋದಕ್ಕಲ್ಲ, ಬದಲಿಗೆ ಪ್ರತಿ ಕ್ಷಣದಲ್ಲೂ ಅತೀವವಾದ ಎಚ್ಚರದಿಂದ ಇರಲು ಪ್ರೇರೇಪಿಸುವ ಒಂದು ಸಾಧನ.
ಆ ಅರ್ಥವಾಯಿತು.
ಇನ್ನು ನಾಲ್ಕನೆಯದು ನೈತಿಕ ನಾಚಿಕೆ ಬೆಳೆಸುವುದು. ಅಂದ್ರೆ ಮನಸ್ಸಿನಲ್ಲೇ ಒಂದು ಕೆಟ್ಟ ಆಲೋಚನೆ ಬಂದಾಗ ಛೇ, ಇದು ತಪ್ಪು ಅಂತ ತಡೆಯುವ ಆಂತರಿಕ ಪ್ರಜ್ಞೆ. ಈ ನಾಲ್ಕು ಅಡಿಪಾಯಗಳು ಗಟ್ಟಿಯಾದ ಮೇಲೆ ಮಾತ್ರ ಮುಂದಿನ ಅಭ್ಯಾಸಕ್ಕೆ ನಾವು ಸಿದ್ಧರಾಗುತ್ತೇವೆ.
ಸರಿ, ಈ ನೈತಿಕ ಅಡಿಪಾಯದ ಮೇಲೆ ನಿಜವಾದ ಅಭ್ಯಾಸವನ್ನ ಹೇಗೆ ಕಟ್ಟಲಾಗುತ್ತೆ?
ಇಲ್ಲಿ MN6 ಸೂತ್ರ ಐದು ಆಧ್ಯಾತ್ಮಿಕ ಚಟುವಟಿಕೆಗಳನ್ನ ಅಥವಾ ಅಂಗಗಳನ್ನ ಸೂಚಿಸುತ್ತೆ. ಇಡೀ ಶಿಬಿರ ಈ ಐದರ ಸುತ್ತಲೇ ಹೆಣೆಯಲ್ಪಟ್ಟಿದೆ.
ಹ್ಮ್
ಮೊದಲನೇದು ನಾವೀಗಾಗಲೇ ಚರ್ಚೆ ಮಾಡಿದ ಹಾಗೆ ಶೀಲವನ್ನ ಸಂಪೂರ್ಣವಾಗಿ ಪಾಲಿಸೋದು. ಎರಡನೇದು ಮನಸ್ಸಿನ ಆಂತರಿಕ ಶಾಂತಿಯಲ್ಲಿ ತೊಡಗೋದು.
ಆಂತರಿಕ ಶಾಂತಿ.
ಹೌದು, ಇದನ್ನೇ ಶಮಥ ಅಂತ ಕರೀತಾರೆ. ಇದಕ್ಕಾಗಿ ಮೂಗಿನ ಹೊಳ್ಳೆಯ ಹತ್ತಿರ ಉಸಿರು ದೇಹವನ್ನ ಸ್ಪರ್ಶಿಸೋ ಜಾಗದಲ್ಲಿ ಗಮನವಿಡಬೇಕು.
ಯಾಕೆ ಆ ಜಾಗದಲ್ಲೇ? ಉಸಿರನ್ನು ಪೂರ್ತಿಯಾಗಿ ಹಿಂಬಾಲಿಸಬಾರ್ದೇಕೆ?
ಯಾಕೆಂದ್ರೆ ಮನಸ್ಸು ಚಂಚಲ. ಉಸಿರನ್ನ ಹಿಂಬಾಲಿಸಲು ಹೋದ್ರೆ ಮನಸ್ಸು ಕೂಡ ಅದರ ಜೊತೆ ಓಡೋಕೆ ಶುರು ಮಾಡುತ್ತೆ.
ಓ, ಹಾಗೆ.
ಆದರೆ ಒಂದೇ ಜಾಗದಲ್ಲಿ ಗಮನವಿಟ್ಟಾಗ ಮನಸ್ಸು ನಿಧಾನವಾಗಿ ಅಲ್ಲಿಗೆ ಬಂದು ನೆಲೆ ನಿಲ್ಲುತ್ತೆ. ಇದು ಮನಸ್ಸನ್ನ ಒಂದು ಕಂಬಕ್ಕೆ ಕಟ್ಟಿ ಹಾಕಿದ ಹಾಗೆ.
ಸರಿ.
ನಂತರ ಮೂರನೇ ಚಟುವಟಿಕೆ ಧ್ಯಾನವನ್ನ ತಿರಸ್ಕರಿಸೋದು. ಅಂದ್ರೆ ಝಾನ ಅಥವಾ ಗಾಢ ಸಮಾಧಿಯ ಸ್ಥಿತಿಗಳನ್ನ ಕಡೆಗಣಿಸಬಾರ್ದು ಅಂತ. ಈ ಶಿಬಿರದಲ್ಲಿ ಎಲ್ಲ ನಾಲ್ಕು ಝಾನಗಳನ್ನ ಸ್ಥಾಪಿಸೋ ಗುರಿ ಇದೆ.
ನಾಲ್ಕನೇದು?
ನಾಲ್ಕನೇದು ಒಳನೋಟವನ್ನ ಹೊಂದಿರೋದು. ಇದೇ ವಿಪಶ್ಯನ.
ವಿಪಶ್ಯನ.
ಇಲ್ಲಿಯವರೆಗೆ ನಾವು ಮನಸ್ಸನ್ನ ಶಾಂತಗೊಳಿಸಿ ಹರಿತಗೊಳಿಸಿದ್ವಿ. ಈಗ ಆ ಹರಿತವಾದ ಮನಸ್ಸಿನಿಂದ ಸತ್ಯವನ್ನ ನೋಡೋ ಕೆಲಸ. ಇದು ಪಂಚಸ್ಕಂದಗಳು, ಪ್ರಜ್ಞಾಪ್ತ ಸಮುತ್ಪಾದ ಮತ್ತು ಅನಿತ್ಯ, ದುಃಖ, ಅನಾತ್ಮ ಎಂಬ ಮೂರು ಸತ್ಯಗಳನ್ನು ಅನುಭವದ ಮೂಲಕ ಅರಿಯುವುದಾಗಿದೆ.
ಈ ವಿಪಶ್ಯನ ಹಂತದಲ್ಲಿ ಪಂಚಸ್ಕಂಧ, ಅನಿತ್ಯ ಇಂತಹ ಪದಗಳನ್ನ ಬಳಸಿದಿರಿ. ಸಾಮಾನ್ಯ ಕೇಳುಗರಿಗೆ ಇದರ ಅರ್ಥವೇನು? ಅಲ್ಲಿ ನಿಜವಾಗಿ ಏನ್ ನಡೆಯುತ್ತೆ?
ಸರಳವಾಗಿ ಹೇಳೋದಾದ್ರೆ, ಇಲ್ಲಿಯವರೆಗೂ ನಾವು ಮನಸ್ಸನ್ನ ಶಾಂತಗೊಳಿಸಿದ್ವಿ. ಈಗ ಆ ಶಾಂತ ಮನಸ್ಸಿನಿಂದ ನಾನು ಅಂದ್ರೆ ಏನು ಅಂತ ಶೋಧನೆ ಶುರು ಮಾಡ್ತೀವಿ.
ಓಕೆ.
ನಮ್ಮ ದೇಹ, ನಮ್ಮ ಭಾವನೆಗಳು, ನಮ್ಮ ಆಲೋಚನೆಗಳು ಇವು ಯಾವುವು ಶಾಶ್ವತವಲ್ಲ. ಅವು ನಿರಂತರವಾಗಿ ಹುಟ್ಟುತ್ತಾ ಸಾಯ್ತಾ ಇರುತ್ತೆ ಅನ್ನೋದನ್ನ ಕೇವಲ ತಿಳಿದುಕೊಳ್ಳೋದಲ್ಲ, ಬದಲಿಗೆ ಅನುಭವಕ್ಕೆ ತಂದುಕೊಳ್ಳೋದೇ ವಿಪಶ್ಯನ.
ಆ
ಅದು ಓ ಹಾಗಾದ್ರೆ ನಾನಂದ್ಕೊಂಡಂತೆ ನಾನು ಒಂದು ಸ್ಥಿರವಾದ ವಸ್ತುವಲ್ಲ, ಬದಲಾಗಿ ಒಂದು ನಿರಂತರ ಪ್ರಕ್ರಿಯೆ ಅನ್ನೋ ಅರಿವು ಮೂಡೋ ಕ್ಷಣ.
ಹಾಗಾದ್ರೆ ಮೊದಲು ನೈತಿಕ ಅಡಿಪಾಯ, ನಂತರ ಮನಸ್ಸಿನ ಶಾಂತಿ, ಆಳವಾದ ಧ್ಯಾನ ಮತ್ತು ಅಂತಿಮವಾಗಿ ಒಳನೋಟ. ಈ ನಾಲ್ಕು ಹಂತಗಳು ಪೂರ್ಣಗೊಂಡಂತೆ ಹಾಗಾದ್ರೆ ಈ ಐದನೇ ಅಂಶವಾದ ಏಕಾಂತವಾಸದ ಮಹತ್ವವೇನು? ಇದು ಕೇವಲ ದೈಹಿಕವಾಗಿ ದೂರ ಇರೋದಷ್ಟೇನಾ?
ಖಂಡಿತ ಇಲ್ಲ. ಏಕಾಂತ ವಾಸಸ್ಥಾನಗಳಲ್ಲಿ ಇರುವುದು ಅಂದ್ರೆ ದೈಹಿಕವಾಗಿ ಎಲ್ಲರಿಂದ ದೂರ ಇರುವುದು ಒಂದು ಭಾಗವಷ್ಟೇ.
ಹ್ಮ್
ನಿಜವಾದ ಏಕಾಂತ ಅಂದ್ರೆ ಮನಸ್ಸಿನ ಒಳಗಿನ ಗದ್ದಲ, ನಿರಂತರ ಸಂಭಾಷಣೆಯನ್ನ ನಿಲ್ಲಿಸೋದು. ಮನಸ್ಸಿನಲ್ಲಿ ಏಳುವ ಭಾವನೆಗಳಿಗೆ ಪ್ರತಿಕ್ರಿಯಿಸದೆ ಅವುಗಳನ್ನ ಕೇವಲ ಒಬ್ಬ ವೀಕ್ಷಕನಾಗಿ ನೋಡೋದು. ಮನಸ್ಸಿನ ಗದ್ದಲ ನಿಂತಾಗ ಮಾತ್ರ ನಿಜವಾದ ಏಕಾಂತ ಸಿಗುತ್ತೆ.
ಸರಿ, ಈ ಸಿದ್ಧಾಂತವೆಲ್ಲ ಅದ್ಭುತವಾಗಿದೆ. ಆದ್ರೆ ಇಷ್ಟೆಲ್ಲವನ್ನು ಕೇವಲ ಹತ್ತು ದಿನಗಳಲ್ಲಿ ಹೇಗೆ ಅಳವಡಿಸ್ತಾರೆ? ದಿನನಿತ್ಯದ ಚಟುವಟಿಕೆಗಳು ಹೇಗಿರುತ್ತೆ?
ವೇಳಾಪಟ್ಟಿಯನ್ನ ಬಹಳ ವ್ಯವಸ್ಥಿತವಾಗಿ ಹಂತ ಹಂತವಾಗಿ ವಿನ್ಯಾಸಗೊಳಿಸಲಾಗಿದೆ. ದಿನ ಝೀರೋ ಅಂದ್ರೆ ಶಿಬಿರಾರ್ಥಿಗಳು ಬಂದ ದಿನ, ನೋಂದಣಿ, ನಿಯಮಗಳ ಬಗ್ಗೆ ಮಾಹಿತಿ, ವಸತಿ ವ್ಯವಸ್ಥೆ ಮತ್ತು ಎಲ್ಲರೂ ಸೇರಿ ಪಂಚಶೀಲವನ್ನು ಸ್ವೀಕರಿಸ್ತಾರೆ. ಅಂದಿನ ಸಂಜೆಯಿಂದಲೇ ಆರ್ಯ ಮೌನ ಪ್ರಾರಂಭವಾಗುತ್ತೆ.
ಮೊದಲ ದಿನದಿಂದಲೇ ಆರ್ಯ ಮೌನ ಅಂದ್ರೆ ಕೇವಲ ಮಾತು ನಿಲ್ಲಿಸೋದಷ್ಟೇನಾ ಅಥವಾ ಅದಕ್ಕೂ ಮಿಗಿಲಾದ ಅರ್ಥವಿದೆಯೇ?
ಒಳ್ಳೆ ಪ್ರಶ್ನೆ. ಇದು ಕೇವಲ ಬಾಯಿ ಮುಚ್ಚಿಕೊಂಡು ಕೂರೋದಲ್ಲ. ನಮ್ಮ ಶಕ್ತಿಯ ಬಹುಪಾಲು ಮಾತಿನಲ್ಲೇ ಖರ್ಚಾಗತ್ತೆ.
ಹೌದು.
ಮೌನದಿಂದ ಆ ಶಕ್ತಿಯನ್ನು ಉಳಿಸಿ ಅದನ್ನ ಒಳಮುಖವಾಗಿ ತಿರುಗಿಸ್ತೀವಿ. ಜೊತೆಗೆ ಬೇರೆಯವರೊಂದಿಗೆ ಸನ್ನೆ ಮಾಡೋದು, ಕಣ್ಣಲ್ಲೇ ಮಾತಾಡೋದು ಕೂಡ ನಿಷೇಧ.
ಓ, ಹಾಗಾ?
ಯಾಕೆಂದ್ರೆ ನಮ್ಮ ಗಮನ ಸಂಪೂರ್ಣವಾಗಿ ನಮ್ಮೊಳಗಿರಬೇಕು, ಹೊರಗಿನ ಜಗತ್ತಿನೊಂದಿಗೆ ಯಾವುದೇ ಸಂಪರ್ಕವಿರಬಾರದು. ಇದು ಮನಸ್ಸಿನ ಗದ್ದಲವನ್ನು ನಿಲ್ಲಿಸುವ ಮೊದಲ ಮತ್ತು ಅತ್ಯಂತ ಪ್ರಮುಖ ಹೆಜ್ಜೆ.
ಸರಿ, ಹಾಗಾದ್ರೆ ಮೊದಲ ಮೂರು ದಿನಗಳ ಗಮನ ಎಲ್ಲಿರುತ್ತೆ?
ದಿನ ಒಂದರಿಂದ ಮೂರು ಸಂಪೂರ್ಣವಾಗಿ ಶಮಥ ಅಭ್ಯಾಸಕ್ಕೆ ಮೀಸಲು. ಅಂದ್ರೆ ನಾವು ಚರ್ಚಿಸಿದಂತೆ ಉಸಿರಾಟದ ಮೇಲೆ ಗಮನವನ್ನು ಕೇಂದ್ರೀಕರಿಸೋದು, ನಡೆಯೋದು, ನಿಲ್ಲೋದು ಮತ್ತು ಕೂರೋದು, ಈ ಮೂರು ಭಂಗಿಗಳಲ್ಲಿ ದಿನಕ್ಕೆ ಸುಮಾರು ಹನ್ನೆರಡು ಗಂಟೆಗಳ ಕಾಲ ಧ್ಯಾನ ಮಾಡಬೇಕು.
ಹನ್ನೆರಡು ಗಂಟೆಗಳು!
ಹೌದು. ಇದಕ್ಕೆ the mind illuminated ಅಥವಾ ಟಿಎಂಐ ಪುಸ್ತಕದ ತಂತ್ರ ಅಥವಾ ಸಾರಿಪುತ್ರ ಆನಾಪಾನಸತಿ ಪ್ರಕ್ರಿಯೆಯನ್ನ ಅನುಸರಿಸಲಾಗುತ್ತೆ.
ಮೊದಲ ಮೂರು ದಿನ ಉಸಿರಾಟದ ಮೇಲೆ ಗಮನ. ಇದು ಕೇಳಲು ಸರಳವೆನಿಸಿದರೂ ಹೆಚ್ಚಿನವರಿಗೆ ಮನಸ್ಸು ಒಂದೆಡೆ ನಿಲ್ಲೋದೇ ದೊಡ್ಡ ಸವಾಲು. ಈ ಹಂತವನ್ನು ಯಶಸ್ವಿಯಾಗಿ ದಾಟಲು ಶಿಬಿರದಲ್ಲಿ ಏನಾದ್ರೂ ನಿರ್ದಿಷ್ಟ ತಂತ್ರಗಳನ್ನು ಹೇಳ್ಕೊಡಲಾಗುತ್ತದೆಯಾ ಅಥವಾ ಕೇವಲ ಪ್ರಯತ್ನಿಸಿ ಅಂತ ಬಿಟ್ಟುಬಿಡ್ತಾರಾ?
ಖಂಡಿತ ನಿರ್ದಿಷ್ಟ ತಂತ್ರಗಳಿವೆ. ಮೂರನೇ ದಿನದ ಹೊತ್ತಿಗೆ ಹೆಚ್ಚಿನವರ ಮನಸ್ಸಿನಲ್ಲಿ ನಾನಿಲ್ಲಿಗೆ ಯಾಕೆ ಬಂದೆ ಅನ್ನೋ ಪ್ರಶ್ನೆ ಶುರುವಾಗಿರುತ್ತೆ.
ಹೌದು, ನನಗೂ ಹಾಗೆ ಅನ್ನಿಸ್ತೆ.
ಯಾಕೆಂದ್ರೆ ಹೊರಗಿನ ಪ್ರಪಂಚದ ಗದ್ದಲ ನಿಂತಾಗ ಮನಸ್ಸಿನೊಳಗಿನ ಗದ್ದಲ ಸ್ಪಷ್ಟವಾಗಿ ಕೇಳಿಸಲು ಶುರುವಾಗುತ್ತೆ. ಆ ಹಂತದಲ್ಲಿ ಗಮನ ಜಾರಿದಾಗಲೆಲ್ಲ ಅದನ್ನ ಮತ್ತೆ ಮತ್ತೆ ದ್ವೇಷವಿಲ್ಲದೆ ಸಮಾಧಾನದಿಂದ ಉಸಿರಿನ ಮೇಲೆ ತಂದು ಇಡೋದನ್ನ ಕಲಿಸಲಾಗುತ್ತೆ.
ಆ ಹಂತವನ್ನ ದಾಟೋದೇ ಮೊದಲ ಗೆಲುವು.
ಮನಸ್ಸು ಉಸಿರಾಟದ ಮೇಲೆ ಸ್ಥಿರವಾದ ನಂತರ ಮುಂದಿನ ಹಂತ ಅಂದ್ರೆ ದಿನ ನಾಲ್ಕರಿಂದ ಆರರವರೆಗೆ ಝಾನ ಅಥವಾ ಗಾಢ ಧ್ಯಾನದ ಸ್ಥಿತಿಗಳ ಬಗ್ಗೆ ಹೇಳಿದ್ರಿ. ಇದು ಕೇಳಲು ಅದ್ಭುತವಾಗಿದೆ. ಆದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇಂತಹ ಆಳವಾದ ಸ್ಥಿತಿಯನ್ನ ತಲುಪೋದು ಎಷ್ಟು ಕಷ್ಟ? ಅಲ್ಲಿ ಯಾವ ರೀತಿಯ ಅಡೆತಡೆಗಳು ಬರಬಹುದು?
ಖಂಡಿತ, ಇದು ಸುಲಭವಲ್ಲ. ದಿನ ನಾಲ್ಕರಿಂದ ಆರರವರೆಗೆ ಉಸಿರಾಟದ ಮೇಲೆ ಮನಸ್ಸು ಸ್ಥಿರವಾದಾಗ ಪ್ರೀತಿ ಅಥವಾ ಆನಂದದಂತಹ ಅನುಭವಗಳು ಬರಲು ಶುರುವಾಗುತ್ತೆ. ಆ ಅನುಭವಗಳಿಗೆ ಅಂಟಿಕೊಳ್ಳದೆ ಅವುಗಳನ್ನು ದಾಟಿ ಮುಂದಕ್ಕೆ ಹೋಗೋದೇ ದೊಡ್ಡ ಸವಾಲು.
ಹ್ಮ್
ಇದಕ್ಕಾಗಿ ಶಿಕ್ಷಕರು ಕೆಲವು ಗಂಟೆಗಳ ಕಾಲ ಮಾರ್ಗದರ್ಶನ ನೀಡ್ತಾರೆ. ನಂತರ ಶಿಬಿರಾರ್ಥಿಗಳು ಸ್ವತಂತ್ರವಾಗಿ ಅಭ್ಯಾಸ ಮಾಡಬೇಕು.
ಝಾನಾಗಳಲ್ಲಿ ಪ್ರಾವೀಣ್ಯತೆ ಪಡೆದ ಮೇಲೆ ವಿಪಶ್ಯನ ಅಂದ್ರೆ ಒಳನೋಟದ ಅಭ್ಯಾಸ ಪ್ರಾರಂಭವಾಗುತ್ತೆ ಅಲ್ವಾ?
ಹೌದು. ದಿನ ಏಳರಿಂದ ಒಂಬತ್ತರವರೆಗೆ ವಿಪಶ್ಯನಾಗೆ ಚಲಿಸಲಾಗುತ್ತೆ. ಈ ಮೂರು ದಿನಗಳಲ್ಲಿ ಅಸ್ತಿತ್ವದ ಮೂರು ಲಕ್ಷಣಗಳಾದ ಅನಿತ್ಯ, ದುಃಖ, ಅನಾತ್ಮ ಇವುಗಳನ್ನ ಕೇವಲ ಬೌದ್ಧಿಕವಾಗಿ ಅಲ್ಲ, ಬದಲಾಗಿ ತಮ್ಮ ದೇಹ ಮತ್ತು ಮನಸ್ಸಿನಲ್ಲೇ ಅನುಭವಪೂರ್ವವಾಗಿ ಅರ್ಥ ಮಾಡಿಕೊಳ್ಳುವ ಅಭ್ಯಾಸ ಮಾಡಲಾಗುತ್ತೆ.
ಓಕೆ.
ಮತ್ತು ಕೊನೆಯದಾಗಿ ದಿನ ಹತ್ತು ಬೆಳಿಗ್ಗೆ ಬ್ರಹ್ಮವಿಹಾರ ಅಂದ್ರೆ ಪ್ರೀತಿ, ಕರುಣೆ, ಮುದಿತ ಮತ್ತು ಉಪೇಕ್ಷೆಯ ಧ್ಯಾನ ಮಾಡಲಾಗುತ್ತೆ. ಮಧ್ಯಾಹ್ನದ ನಂತರ ಶಿಬಿರ ಅಧಿಕೃತವಾಗಿ ಮುಕ್ತಾಯಗೊಳ್ಳುತ್ತೆ. ಆದರೆ ಅಂದಿನ ಸಂಜೆಯವರೆಗೆ ಎಲ್ಲರೂ ತಮ್ಮ ಅನುಭವಗಳನ್ನು ಹಂಚಿಕೊಳ್ತಾರೆ.
ಇಂತಹ ಕಠಿಣ ಅಭ್ಯಾಸವನ್ನ ಬೆಂಬಲಿಸಲು ನಿಯಮಗಳು ಕೂಡ ಅಷ್ಟೇ ಕಠಿಣವಾಗಿರಬೇಕು. ಶಿಬಿರದ ಶಿಸ್ತು ಹೇಗಿರುತ್ತೆ?
ಹೌದು, ಶಿಸ್ತು ಅತ್ಯಂತ ಮುಖ್ಯ. ಮಾಡಬೇಕಾದ ಮತ್ತು ಮಾಡಬಾರದ ವಿಷಯಗಳ ಸ್ಪಷ್ಟ ಪಟ್ಟಿ ಇದೆ. ಮಾಡಬೇಕಾದವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಸದಾ ಆರ್ಯಮೌನ ಪಾಲಿಸೋದು, ಸಮಯಕ್ಕೆ ಸರಿಯಾಗಿ ಎಲ್ಲಾ ಚಟುವಟಿಕೆಗಳಲ್ಲಿ ಭಾಗವಹಿಸೋದು ಮತ್ತು ಶಿಕ್ಷಕರು ನೀಡಿದ ಸೂಚನೆಗಳನ್ನ ಮಾತ್ರವೇ ಪಾಲಿಸೋದು.
ಹಾಗಾದ್ರೆ ಮಾಡಬಾರ್ದದು ಯಾವುದು? ಈ ಶಿಬಿರದ ನಿಯಮಗಳು, ಅದರಲ್ಲೂ ಬೇರೆ ಧ್ಯಾನ ತಂತ್ರಗಳನ್ನು ಮಿಶ್ರಣ ಮಾಡುವಂತಿಲ್ಲ ಅನ್ನೋ ನಿಯಮ ಸ್ವಲ್ಪ ಕಠಿಣ ಎನಿಸುತ್ತೆ. ಈಗಾಗ್ಲೇ ಬೇರೆ ಪದ್ಧತಿಯಲ್ಲಿ ಧ್ಯಾನ ಅಭ್ಯಾಸ ಮಾಡಿದವರಿಗೆ ಇದು ಒಂದು ರೀತಿಯಲ್ಲಿ ನಿರ್ಬಂಧ ಹೇರಿದಂತೆ ಆಗೋದಿಲ್ವೇ? ಇದರ ಹಿಂದಿನ ತರ್ಕವೇನು?
ಇದರ ತರ್ಕ ತುಂಬಾ ಸ್ಪಷ್ಟವಾಗಿದೆ. ಇದೊಂದು ವೈಜ್ಞಾನಿಕ ಪ್ರಯೋಗದ ಹಾಗೆ.
ಹ್ಮ್
ನೀವು ಒಂದು ನಿರ್ದಿಷ್ಟ ರಾಸಾಯನಿಕದ ಪರಿಣಾಮವನ್ನ ಪರೀಕ್ಷಿಸುವಾಗ ಬೇರೆ ರಾಸಾಯನಿಕಗಳನ್ನ ಮಿಶ್ರಣ ಮಾಡೋದಿಲ್ಲ ಅಲ್ವಾ?
ಇಲ್ಲ, ನಿಜ.
ಹಾಗೆಯೇ ಇಲ್ಲಿ M N six ಸೂತ್ರದಲ್ಲಿ ಹೇಳಿದ ಮಾರ್ಗವನ್ನು ಅದರ ಶುದ್ಧ ರೂಪದಲ್ಲಿ ಅನುಭವಿಸಬೇಕಾದ್ರೆ ಬೇರೆ ತಂತ್ರಗಳ ಹಸ್ತಕ್ಷೇಪ ಇರಬಾರದು. ಇದಲ್ಲದೆ ಮಾಡಬಾರದವುಗಳ ಪಟ್ಟಿಯಲ್ಲಿ ಮಾತಾಡೋದು, ಮೊಬೈಲ್ ಫೋನ್ ಬಳಸೋದು, ನಿಗದಿತ ಸಮಯದ ಹೊರತು ಬೇರೆ ಸಮಯದಲ್ಲಿ ತಿನ್ನೋದು ಮತ್ತು ಅತಿ ಮುಖ್ಯವಾಗಿ ತಮ್ಮ ಧ್ಯಾನದ ಅನುಭವಗಳನ್ನ ಬೇರೆ ಶಿಬಿರಾರ್ಥಿಗಳೊಂದಿಗೆ ಚರ್ಚಿಸೋದು ಕೂಡ ನಿಷೇಧ.
ಹಾಗಾದ್ರೆ ಈ ಎಲ್ಲದರ ಅರ್ಥವೇನು? ಇಷ್ಟೆಲ್ಲ ಕೇಳಿದ ಮೇಲೆ ಈ ಶಿಬಿರದಿಂದ ಕಲಿಬೇಕಾದ ಪ್ರಮುಖ ವಿಷಯಗಳೇನು?
ಇದರ ಸಾರಾಂಶವನ್ನು ನಾಲ್ಕು ಪ್ರಮುಖ ಅಂಶಗಳಲ್ಲಿ ಹೇಳಬಹುದು. ಮೊದಲನೇದು, ಶೀಲವೇ ಅಡಿಪಾಯ.
ಯಾವುದೇ ಮಾನಸಿಕ ಅಥವಾ ಆಧ್ಯಾತ್ಮಿಕ ಪ್ರಗತಿಗೆ ದೋಷರಹಿತ ನೈತಿಕ ನಡವಳಿಕೆ ಒಂದು ಚೌಕಾಸಿ ಇಲ್ಲದ ಅತ್ಯಗತ್ಯವಾದ ಅಡಿಪಾಯ.
ಎರಡನೆಯದು ಪ್ರಗತಿಯ ದಾರಿ. ಇಲ್ಲಿಯವರೆಗಿನ ಚರ್ಚೆಯಿಂದ ಈ ಶಿಬಿರವು ಒಂದು ಸಿದ್ಧ ಸೂತ್ರದಂತೆ ಕಾಣುತ್ತಿದೆ. ಮೊದಲು ಶೀಲ, ನಂತರ ಶಮಥ, ಆಮೇಲೆ ಝಾನ ಮತ್ತು ವಿಪಶ್ಯನ. ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಥಿತಿ ವಿಭಿನ್ನವಾಗಿರುತ್ತದೆ. ಹಾಗಿದ್ರೂ ಎಲ್ಲರಿಗೂ ಇದೇ ಒಂದೇ ಮಾರ್ಗ ಹೇಗೆ ಸರಿಹೊಂದುತ್ತೆ?
ಅದ್ಭುತವಾದ ಪ್ರಶ್ನೆ. ಎರಡನೇ ಅಂಶವೇ ಅದಕ್ಕೆ ಉತ್ತರ, ಹಂತ ಹಂತದ ಪ್ರಗತಿ. ಇದು ಎಲ್ಲರಿಗೂ ಒಂದೇ ಮಾರ್ಗವಾದರೂ ಪ್ರತಿಯೊಬ್ಬರೂ ತಮ್ಮದೇ ಆದ ವೇಗದಲ್ಲಿ ಸಾಗುತ್ತಾರೆ.
ಓ, ಸರಿ.
ಕೆಲವರು ಶಮತದಲ್ಲಿ ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು, ಇನ್ನು ಕೆಲವರಿಗೆ ಝಾನ ಸುಲಭವಾಗಿ ಸಿದ್ಧಿಸಬಹುದು. ಆದರೆ ಮಾರ್ಗದ ರಚನೆ ಒಂದೇ. ಇದು ಅವ್ಯವಸ್ಥಿತ ಅಭ್ಯಾಸವಲ್ಲ. ಮೊದಲು ಮನಸ್ಸನ್ನು ಶಾಂತಗೊಳಿಸಿ, ನಂತರ ಅದನ್ನ ಆಳಕ್ಕಿಳಿಸಿ ಮತ್ತು ಅಂತಿಮವಾಗಿ ಒಳನೋಟದ ಕಡೆಗೆ ಸಾಗುವ ಒಂದು ಸಾರ್ವತ್ರಿಕ ಮತ್ತು ವ್ಯವಸ್ಥಿತ ಮಾರ್ಗ.
ಇನ್ನು ಉಳಿದೆರಡು ಅಂಶಗಳು.
ಮೂರನೇದು ಎಂಎನ್ ಸಿಕ್ಸ್ನ ಕೇಂದ್ರ ಪಾತ್ರ. ಈ ಶಿಬಿರದ ತಾತ್ವಿಕ ಮತ್ತು ಪ್ರಾಯೋಗಿಕ ನೀಲನಕ್ಷೆಯೇ ಎಂಎನ್ ಸಿಕ್ಸ್ ಸೂತ್ರ. ಇದು ಕೇವಲ ಒಂದು ಉಲ್ಲೇಖವಲ್ಲ, ಇದು ಶಿಬಿರದ ಪ್ರತಿ ನಿಯಮ, ಪ್ರತಿ ಅಭ್ಯಾಸವನ್ನು ನಿರ್ದೇಶಿಸುತ್ತೆ.
ಹ್ಮ್.
ನಾಲ್ಕನೇದಾಗಿ ಶಿಸ್ತುಬದ್ಧ ಪರಿಸ್ಥಿತಿಯ ಪ್ರಾಮುಖ್ಯತೆ. ಅಲ್ಪಾವಧಿಯಲ್ಲಿ ಇಂತಹ ಗಹನವಾದ ಅಭ್ಯಾಸವನ್ನ ಮಾಡಲು ಒಂದು ಶಿಸ್ತುಬದ್ಧ, ತಲ್ಲೀನಗೊಳಿಸುವ ವಾತಾವರಣ ಅತ್ಯಗತ್ಯ. ಇಲ್ಲಿನ ನಿಯಮಗಳು ಮತ್ತು ವೇಳಾಪಟ್ಟಿ ನಿಖರವಾಗಿ ಅದೇ ವಾತಾವರಣವನ್ನು ಸೃಷ್ಟಿಸುತ್ತವೆ.
ಹಾಗಾದ್ರೆ ಈ ಶಿಬಿರದಲ್ಲಿ ಕಲಿತ ಜಾಗೃತಿ ಅಥವಾ ಸಂಯಮವನ್ನು ಜನರು ಶಿಬಿರ ಮುಗಿದ ನಂತರ ತಮ್ಮ ದೈನಂದಿನ ಜೀವನದಲ್ಲಿ, ಅಂದ್ರೆ ಆಫೀಸ್ ಟೆನ್ಷನ್, ಟ್ರಾಫಿಕ್ ಜಾಮ್ ಮಧ್ಯ ಹೇಗೆ ಉಳಿಸ್ಕೊಳ್ಬಹುದು? ಅದಕ್ಕೇನಾದ್ರೂ ಮಾರ್ಗದರ್ಶನ ಇರುತ್ತದೆಯೇ?
ಖಂಡಿತ. ಶಿಬಿರದ ಕೊನೆಯಲ್ಲಿ ಈ ಅಭ್ಯಾಸವನ್ನು ದೈನಂದಿನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕು ಅನ್ನೋದರ ಬಗ್ಗೆ ಸ್ಪಷ್ಟವಾದ ಮಾರ್ಗದರ್ಶನ ನೀಡಲಾಗುತ್ತೆ. ದಿನಕ್ಕೆ ಒಂದು ಅಥವಾ ಎರಡು ಗಂಟೆಗಳ ಕಾಲ ಧ್ಯಾನವನ್ನ ಮುಂದುವರೆಸೋದು ಮತ್ತು ದಿನದ ಉಳಿದ ಸಮಯದಲ್ಲಿ ಶೀಲ ಮತ್ತು ಜಾಗೃತಿಯನ್ನ ಕಾಪಾಡಿಕೊಳ್ಳೋದು ಹೇಗೆ ಅಂತ ಹೇಳ್ಕೊಡಲಾಗುತ್ತೆ.
ಸರಿ.
ಈ ಶಿಬಿರ ಒಂದು ತರಬೇತಿಯಷ್ಟೇ. ನಿಜವಾದ ಪರೀಕ್ಷೆ ಶುರುವಾಗೋದೇ ಹೊರಗಿನ ಜಗತ್ತಿಗೆ ಬಂದ ಮೇಲೆ.
ಇದು ನಿಜವಾಗೂ ಒಂದು ಸಮಗ್ರ ಮತ್ತು ತೀವ್ರವಾದ ಅನುಭವದಂತೆ ಕಾಣ್ತಿದೆ. ಕೇವಲ ಹತ್ತು ದಿನಗಳಲ್ಲಿ ಇಷ್ಟೊಂದು ಆಳವಾದ ಪ್ರಯಾಣ.
ಹೌದು. ಈ ಶಿಬಿರವು ವಿಮೋಚನೆಯ ಹೇಗೆ ಎಂಬುದರ ಮೇಲೆ ತೀವ್ರವಾಗಿ ಗಮನಹರಿಸುತ್ತೆ. ಅಭ್ಯಾಸದ ಪ್ರತಿಯೊಂದು ಹಂತವನ್ನು ಸ್ಪಷ್ಟವಾಗಿ ವಿವರಿಸುತ್ತೆ. ಆದರೆ ಇದು ಭಾಗವಹಿಸುವವರ ಮನಸ್ಸಿನಲ್ಲಿ ಇನ್ನೊಂದು ಆಳವಾದ ಪ್ರಶ್ನೆಯನ್ನು ಹುಟ್ಟುಹಾಕುತ್ತೆ.
ಅದೇನು?
ಅವರ ಅಧ್ಯಯನ ಸಾಮಗ್ರಿಯಲ್ಲಿ ಉಲ್ಲೇಖಿಸಲಾದ ಇನ್ನೊಂದು ಸೂತ್ರ ಎಂ ಎನ್ ಒನ್ ಎಲ್ಲ ವಸ್ತುಗಳ ಮೂಲ ಯಾವುದು ಅಂತ ಕೇಳುತ್ತೆ. ಈ ಶಿಬಿರವು ಮನಸ್ಸನ್ನು ಶುದ್ಧೀಕರಿಸಿ ಒಳನೋಟವನ್ನು ಪಡೆಯುವ ಉಪಕರಣಗಳನ್ನು ನೀಡುತ್ತೆ.
ಹ್ಮ್.
ಆದರೆ ಆ ಸ್ಪಷ್ಟವಾದ ಮನಸ್ಸಿಂದ ನೋಡಿದಾಗ ನಾವು ಗ್ರಹಿಸುವ ಈ ಎಲ್ಲ ವಿದ್ಯಮಾನಗಳ ಮೂಲಭೂತ ಬೇರು ಯಾವುದು? ಅದು ಮನಸ್ಸೇ, ವಸ್ತುವೇ ಅಥವಾ ನಮ್ಮ ಗ್ರಹಿಕೆಯೇ? ಈ ಅನ್ವೇಷಣೆ ಶಿಬಿರದ ನಂತರವೂ ನಿರಂತರವಾಗಿ ಸಾಗಬೇಕಾದ ಒಂದು ಪ್ರಯಾಣ.